ಮೊದಲೇನೆ ನೆನೆದೇನು ಮದನಾರಿ ವೀರನ ಮದುಗೂದು ಗುಡ್ಡದ ಕಲಿವೀರ, ಮದುಗೂದು ಗುಡ್ಡದ ಕಲಿವೀರ ಜುಂಜಪ್ಪ ನಿನ್ನ ಮೊದಲ ಸೊಲ್ಲಾಗೆ ನೆನೆದೇನು. ಅಪ್ಪ ನೆನೆದರೆ ತಪ್ಪಿಲ್ಲ ತಾಗಿಲ್ಲ, ಸರ್ಪ ಕಚ್ಚಿದರೆ ವಿಷವಿಲ್ಲ, ಸರ್ಪ ಕಚ್ಚಿದರೆ ವಿಷವಿಲ್ಲ ಕಳುವಾರಳ್ಳಿ, ಅಪ್ಪಾಡಿದ ಮಾತಿಗೆ ಹುಸಿಯಿಲ್ಲ.
ಏನು ನಾವು ಕಳೆದ ಒಂದು ಎಂಟತ್ತು ವರ್ಷಗಳಿಂದ ಶಿವೋತ್ಸವ ಅಂತ ಮಾಡ್ಕೊಂಡ್ ಬಂದಿದ್ದೀವಿ. ಆ, ಈ ಶಿವೋತ್ಸವ ನಮ್ಮ ಶಿರಾ ತಾಲೂಕಿನ ಒಂದು ಜನವೇ ಇಲ್ಲದಂತಹ ಒಂದು ಜುಂಜಪ್ಪನಗುಡ್ಡೆ, ಅಂದ್ರೆ ಜನವಸತಿ ಪ್ರದೇಶ ಅಲ್ಲದ ಜುಂಜಪ್ಪನಗುಡ್ಡೆ ಹತ್ರ ನಡೀತಾ ಬಂದಿದೆ. ಆದರೆ ಈ ಶಿವೋತ್ಸವ ಇಡೀ ನಾಡಿನ ಗಮನವನ್ನು ಸೆಳೆದಿರುವಂತಹ ಶಿವೋತ್ಸವ ಆಗಿದೆ. ಈ ಶಿವೋತ್ಸವ ಕೆಲವೊಂದು ಕಾರಣಗಳಿಂದ ಆ, ಕಳೆದ ಎರಡು ವರ್ಷದಿಂದ ಮಾಡಿರಲಿಲ್ಲ. ಈ ಬಾರಿ ಮತ್ತೆ ಅದನ್ನ ಮ- ಮ- ಮಾಡ್ತಾ ಇದ್ದೀವಿ. ಇದರ ಈ ಬಾರಿ ಬಹಳ ವಿಶೇಷವಾದ್ದು ಏನಂದ್ರೆ, ಹುಲ್ಲು ನೀರಿಗಾಗಿ ಪ್ರಾರ್ಥಿಸಿ ಅಹೋರಾತ್ರಿ ಸಾಂಸ್ಕೃತಿಕ ಜಾಗರಣೆ ಶಿವೋತ್ಸವ ಅಂತ. ಯಾಕೆಂದ್ರೆ ಬಹಳ ಮುಖ್ಯವಾಗಿ ನಾವು ಒಂದು ಮೂರು ಕ- ಕ- ಇದನ್ನ ಇಟ್ಕೊಂಡಿದ್ವಿ. ಶಿವೋತ್ಸವ ನಮ್ಮ ಜನ ಗಮನ ಸೆಳಿಬೇಕು, ಸರ್ಕಾರದ ಗಮನ ಸೆಳಿಬೇಕು ಆ, ಅನ್ನೋ ಕಾರಣದಿಂದ ನಮ್ಮ ಜುಂಜಪ್ಪನಗುಡ್ಡೆ ಹೊಸಳ್ಳಿ ಕೆರೆಗೆ ನೀರು, ಕಳೂರಳ್ಳಿ ಕೆರೆಗೆ ನೀರು, ಹೊಸೂರು ಕೆರೆಗೆ ನೀರು ಮುಖ್ಯವಾಗಿ ಬಿಡಬೇಕು ಅನ್ನೋದು ಇದರ ನೀರಿನ ಕಾನ್ಸೆಪ್ಟು. ಹಾಗೆ ಹುಲ್ಲು ಏನಂದ್ರೆ ನಮ್ಮ ಜುಂಜಪ್ಪ ಪಶು ಸಂಪತ್ತಿನ ಒಡೆಯ, ಇಲ್ಲಿ ಅಲ್ಲಿ ಒಂದು ಗೋಶಾಲೆಯನ್ನ ಮಾಡಬೇಕು, ಶಾಶ್ವತವಾದಂತಹ ಗೋಶಾಲೆಯನ್ನ ಮಾಡಿ ಅಲ್ಲಿ ಜುಂಜಪ್ಪನಗುಡ್ಡೆ ಹತ್ರ ಮಾಡಬೇಕು ಅನ್ನೋ ಒತ್ತಾಯ. ಮೂರನೇದು ಏನಂದ್ರೆ ರ- ಈ ರಂಗಭೂಮಿನಲ್ಲಿ ರಂಗಾಯಣಗಳು ಸ್ಥಾಪನೆ ಇದೆ. ಮೊದಲನೇದು ಮೈಸೂರಿನಲ್ಲಿ ರಂಗಾಯಣವನ್ನು ಸ್ಥಾಪಿಸಿದ್ರು. ತದನಂತರ ಆ, ಶಿವಮೊಗ್ಗ, ಕಲಬುರ್ಗಿ, ಕಾರ್ಕಳ, ಆ, ಧಾರವಾಡ, ಆ, ಮ- ಮ- ಇಲ್ಲಿ ದಾವಣಗೆರೆ ಪಕ್ಕ ಹ್ಮ್, ಕೊ- ಕೊಂಡಜ್ಜಿ, ಅಲ್ಲಿ ಮ- ರ- ರ- ರಂಗಾಯಣಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಕೊಂಡಜ್ಜಿದನ್ನ ಈ ವೃತ್ತಿ ರಂಗಭೂಮಿಯ ರಂಗಾಯಣ ಅಂತ ಕರ್ಕೊಂಡಿದ್ದಾರೆ. ಕಾರ್ಕಳದನ್ನ ಯಕ್ಷಗಾನದ ಯಕ್ಷರಂಗ ಅಂತ ಕರೆದಿದ್ದಾರೆ. ಆದ್ರೆ ನಮ್ಮ ಗುಬ್ಬಿ ವೀರಣ್ಣ, ನಮ್ಮ ತುಮಕೂರು ಜಿಲ್ಲೆ ಗುಬ್ಬಿ ವೀರಣ್ಣ ಕೊಟ್ಟಷ್ಟು ಕೊಡುಗೆ ಯಾರು ಇಡೀ ನಮ್ಮ ರಾಜ್ಯದಲ್ಲಿ ರಂಗಭೂಮಿ ಕೊಟ್ಟಿಲ್ಲ. ಈ ಕಾರಣದಿಂದ ಜನಪದ ರಂಗಾಯಣ ಅಂತ ಹೇಳಿ ಸ್ಥಾಪನೆ ಮಾಡಿ ಅದನ್ನ ಜುಂಜಪ್ಪನ ಗುಡ್ಡೆ ಹತ್ರನೇ ಮಾಡಬೇಕು. ನಮ್ಮ ತುಮಕೂರು ಜಿಲ್ಲೆಗೆ ನೀವೇನು ರಂಗಾಯಣ ಅಂತ ಮಾಡ್ಬೇಕು ಅಂತಿದ್ದೀರಿ, ಅದನ್ನ ಜುಂಜಪ್ಪನ ಗುಡ್ಡೆ ಹತ್ರ ಜನಪದ ಫೋಕ್ ಥಿಯೇಟರ್ ಫಾರ್ಮಲ್ಲೇ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಈ ಮೂರು ಮುಖ್ಯ ಇದನ್ನ ಇಟ್ಕೊಂಡು ನಾವು ಈಗ ಈ ಈ ಬಾರಿಯ ಶಿವೋತ್ಸವನ ರೂಪಿಸಿದ್ವಿ. ಹ್ಮ್ ಮುಂದಿನ ವಿಚಾರವನ್ನ ಇವ ಕಾರ್ಯಕ್ರಮಗಳು ಆ, ಬಹಳ ತುಂಬಾ ಪ್ರತಿ ವರ್ಷ ಕೂಡ ನಮ್ಮ ಕಾರ್ಯಕ್ರಮಗಳು ಸಂಜೆ ಆರು ಗಂಟೆಯಿಂದ ಶುರುವಾಗಿ ಮುಂಜಾನೆ ಆರು ಗಂಟೆವರೆಗೂ ಇರ್ತವೆ. ಈ ಈ ಬಾರಿ ಕೂಡ ಮೂರು ಜನ ಆ, ಜುಂಜಪ್ಪನ ಕಥನವನ್ನ ಆಡ್ತಾರೆ. ಆ, ಗಣೆವಾದನ ಚಿತ್ತಯ್ಯ ಅಂತೇಳಿ ನಮ್ಮ ಕುಂಬರಳ್ಳಿ ಇರ್ತದೆ. ಗಣೆವಾದನ ಅದ್ಭುತವಾಗಿರ್ತದೆ, ತಾವೆಲ್ಲರೂ ಕೂಡ ಬರಬೇಕು. ಆ ಹಾಗೆ ಇವರು ಜುಂಜಪ್ಪನ ಕುರಿತಂಥ ಒಂದು ಗೋಷ್ಠಿ ಇರ್ತದೆ. ಮಲ್ಲಿಕಾರ್ಜುನ್ ಕಲಂಬ್ರಳ್ಳಿ ಜನಪದ ವಿದ್ವಾಂಸರು, ದಾವಣಗೆರೆ ಅಲ್ವ ಸರ್, ಹರಪನಹಳ್ಳಿ ಜನಪದ ಅಕಾಡೆಮಿ ಸದಸ್ಯರು, ಅವರು ಜುಂಜಪ್ಪನ ಮಾನವೀಯತೆಯನ್ನು ಕುರಿತು ಮಾತನಾಡ್ತಾರೆ. ಉಜ್ಜಜ್ಜಿ ರಾಜಣ್ಣ ಅಂತೇಳಿ ತಿಪ್ಟೂರ್ನವರು, ಇವರು ಅಲೆಮಾರಿ ಬುಡಕಟ್ಟು ಮಹಾಸಭಾದ ಉಪಾಧ್ಯಕ್ಷರು. ಇವರು ಹುಲ್ಲು ನೀರಿನ ಜುಂಜಪ್ಪ, ಎಷ್ಟು ಹುಲ್ಲು ನೀರಿಗೋಸ್ಕರ ಎಂತಹ ಸಾಹಸಗಳನ್ನ ಎದುರಿಸ್ಬೇಕಾಯ್ತು ಅನ್ನೋದ್ರ ಕುರಿತು ಮಾತನಾಡ್ತಾರೆ. ಹಾಗೆ ಕೋಲಾಟ ಇರ್ತದೆ. ಮತ್ತೆ ಹ್ಮ್ ಬಹಳ ಮುಖ್ಯವಾದ ನಮ್ಮ ಶಿವೋತ್ಸವದ ಮುಖ್ಯವಾದ ಅಂಗ ಅಂದ್ರೆ ಗಣಗೌರವ. ಪ್ರತಿ ವರ್ಷ ನಾವು ಗಣಗೌರವ ಅಂತ ಕೊಡ್ತೀವಿ. ಈ ಈ ಗಣಗೌರವಕ್ಕೆ ಈ ಸಲ ರಹಮತ್ ತರೀಕೆರೆ ಸರ್ ಇದಾಗಿದ್ದಾರೆ. ಸರ್ ಬಗ್ಗೆ ಮತ್ತೆ ಈ ಇಡೀ ಕಾರ್ಯಕ್ರಮದ ಬಗ್ಗೆ ನಮ್ಮ ಕರಿಯಣ್ಣ ಸರ್ ಮಾತನಾಡ್ತಾರೆ.
ನಮ್ಮ ಶಿರಾ ತಾಲೂಕಿನ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ಸ್ವಾಗತ. ನನ್ನ ಹೆಸರು ವನಗನಹಳ್ಳಿ ಕರಿಯಣ್ಣ ಅಂತೇಳಿ. ನಮ್ಮ ಶಿರಾ ತಾಲೂಕಿನ ಸಾಂಸ್ಕೃತಿಕ ವೇದಿಕೆ ಮಂಜಣ್ಣವರ ಸಹಪಾಠಿಯಾಗಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಒಂದು ವರ್ಷದಿಂದ ವರ್ಷಕ್ಕೆ ಆ ಜುಂಜಪ್ಪನ ಶಿವೋತ್ಸವ ಭಾಳ ವಿನೂತನವಾಗಿ ನಡೀತಾ ಇದೆ. ಬಹುಶಃ ಇವತ್ತು ಕಳೂರಳ್ಳಿ ಅನ್ನೋದು ಇವತ್ತು ಜಗದ್ವಿಖ್ಯಾತಿ ಆಗ್ತಾ ಇದೆ. ಬಹುಶಃ ಎಷ್ಟರ ಮಟ್ಟಿಗೆ ಜುಂಜಪ್ಪನ ಕಾವ್ಯ ಈಗ ಇವತ್ತಿನ ದಿನಮಾನಕ್ಕೆ ಪ್ರಸ್ತುತ ಅಂದರೆ, ಇವತ್ತು ಅಡವಿ ಹುಲ್ಲು ಮಡಿಗೆ ನೀರು ಅದು ಎಲ್ಲರದು ಆಗಿತ್ತು, ಅದು ಇವತ್ತು ಕೆಲವ್ರದೇ ಆಗಿದೆ. ಇವತ್ತು ಜೀವಾದಿ ಸಾಕಿರ್ತಕ್ಕಂಥ ಜನ ಹುಲ್ಲು ನೀರಿಗೋಸ್ಕರ ಊರಿಂದ ಊರಿಗೆ ಎಲ್ಲೆಲ್ಲಿ ಕೆರೆ ಇದೆಯೋ ಎಲ್ಲೆಲ್ಲಿ ಕೊಳ್ಳ ಇದೆಯೋ ಅಲ್ಲೆಲ್ಲ ಹುಡುಕೊಂಡು ಹೋಗ್ಬೇಕಾದಂಥ ಸ್ಥಿತಿ ಇದೆ. ಇವತ್ತು ಜೀ ಈ ಜೀವಾದಿಗಳು ಸಾಕೋದು ಕೂಡ ಕಷ್ಟ ಆಗಿ ಹುಲ್ಲು ನೀರಿಲ್ದಲೆ ಅವನ್ನೆಲ್ಲ ಮಾರಿ ಇವತ್ತು ಕಸಬನ್ನ ಬಿಟ್ಟು ಬೇರೆ ಕಸಬನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಆ ಹುಲ್ಲು ನೀರಿಗೋಸ್ಕರ ಜುಂಜಪ್ಪ ಹೇಗೆ ಪಶುಪಾಲಕ ಸಂಸ್ಕೃತಿ ಎಷ್ಟು ಜನಕ್ಕೆ ದೊಡ್ಡ ಉದ್ಯೋಗ ಕೊಟ್ಟಂಥದ್ದು, ಈ ನೆಲಮೂಲ ಸಂಸ್ಕೃತಿಯನ್ನು ಕಾಪಾಡಿದಂಥದ್ದು, ಆ ಜುಂಜಪ್ಪನ ಕರೆಯೋದೇನೆ ಪಶುಪಾಲಕರ ದೈವ ಅಂತೇಳಿ. ಅಂಥ ಜುಂಜಪ್ಪನ ಕಾವ್ಯ ಇವತ್ತು ಪ್ರಸ್ತುತ ಕಾಲಮಾನಕ್ಕೆ ಎಷ್ಟು ಮಹತ್ವದ್ದು ಅನ್ನೋದನ್ನು ನಾವು ಶಿವೋತ್ಸವದಲ್ಲಿ ಚರ್ಚೆ ಮಾಡ್ತಿದ್ದೀವಿ. ಬಹುಶಃ ಇಲ್ಲಿ ಕರೆಸಿರ್ತಕ್ಕ ರಾಮತ್ತರಿಕೆಯರು ನಾಡಿನ ಬಹುದೊಡ್ಡ ಸಾಂಸ್ಕೃತಿಕ ಚಿಂತಕ ಮತ್ತು ಆ ಪರಂಪರೆಯನ್ನು ಅರ್ಥೈಸ್ಕೊಂಡಿರುವಂಥವ್ರು, ಬುಡಕಟ್ಟುಗಳ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು, ಆ ಜುಂಜಪ್ಪನ ಬಗ್ಗೆ ಭಾಳ ಅಥೆಂಟಿಕ್ ಆಗಿ ಮಾತಾಡ್ತಾರೆ ಅವರು. ಅವರು ನಾವು ನೋಡೋ ಜುಂಜಪ್ಪನೇ ಬೇರೆ, ಆ ವಿದ್ವಾಂಸ ನೋಡೋ ಜುಂಜಪ್ಪನೇ ಬೇರೆ. ಆ ಮನುಷ್ಯನ ಜೊತೆಗೆ ಗ ಜುಂಜಪ್ಪ ಇಷ್ಟೊಬ್ಬ ಎಲ್ಲೋ ಒಂದು ಹಳ್ಳಿ ಇಲ್ಲಿ ಬೆಳೆದಂಥ ಹುಡುಗ, ದನ ಕಾಯ್ಕೊಂಡಿದ್ದಿರೋ ಹುಡುಗ, ಆ ಗಾಂಧಿಯ ಚಿಂತನೆಗಿಂತಲೂ ದೊಡ್ಡವರ, ಲೋಹಿಯಾ ಚಿಂತನೆಗಿಂತಲೂ ದೊಡ್ಡವರ, ಅಂಬೇಡ್ಕರ್ ಚಿಂತೆಯಷ್ಟೇ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥವ್ರ. ಅಂದರೆ ವಿಶ್ವಮಾನ್ಯ ಆ ಎಲ್ಲ ಚಿಂತನೆಗಳು ಕೂಡ ಆ ಜುಂಜಪ್ಪನ ಕಾವ್ಯದಲ್ಲಿ ಇದ್ದಾವೆ. ಅವು ಎಲ್ಲವೂ ಕೂಡ ಅವತ್ತು ಮುಖಾಮುಖಿ ಆಗ್ತವೆ. ಯಾಕಂದ್ರೆ ಕರುಮರಳ್ಳಿ ಮಲ್ಲಿಕಾರ್ಜುನವರು ಕೂಡ ಆ ಒಳ್ಳೆ ಬುಕ್ಕನ್ನು ತಂದಿರೋ ಒಳ್ಳೆ ರೈಟರು, ಜುಂಜಪ್ಪನ ಬಗ್ಗೆ ಬಹಳ ವರ್ಕ್ ಮಾಡಿದ್ದಾರೆ. ಉಜ್ಜಜ್ಜಿ ರಾಜ ರಾಜಣ್ಣವರು ಕೂಡ ಇವೆಲ್ಲ ಹೋರಾಟಗಳ ಜೊತೆಗೆ ನಮ್ಮ ಜೊತೆಗೆ ಇವೆಲ್ಲ ಕಾವ್ಯಗಳೊಡನೆ ಅನುಸಂಧಾನ ನಡೆಸ್ತಕ್ಕಂಥವ್ರು. ಹಾಗಾಗಿ ಇಲ್ಲಿ ಪ್ರತಿ ವರ್ಷ ಹೊಸ ಹೊಸ ವಿದ್ವಾಂಸರನ್ನ ಶಿರಾ ಸೀಮೆ ಬರ್ಮಾಡ್ಕೊಂತ ಇದ್ವಿ. ಯಾಕಂದ್ರೆ ಅವರೆಲ್ಲ ಈ ನಮ್ಮ ಪ್ರೀತಿಯ ಕರೆಯ ಮೇರೆಗೆ ಬರ್ತಾರೆ. ಯಾಕಂದ್ರೆ ಒಬ್ಬ ಒಳ್ಳೆ ಮೇಧಾವಿಗಳನ್ನ ವಿದ್ವಾಂಸರ ಕರೆಸ್ಬೇಕಾದ್ರೆ ಎಷ್ಟು ಕಷ್ಟ ಇರ್ತೈತೆ. ಆದ್ರೆ ಜುಂಜಪ್ಪನ ವಿಚಾರಕ್ಕೆ ಅವರೆಲ್ಲರೂ ಕೂಡ ತನುಮನಧನ ಅರ್ಪಿಸ್ಕೊಂಡು ಆ ಜುಂಜಪ್ಪನ ನೋಡ್ಲೇಬೇಕು, ಆ ಶಿರಾ ಸೀಮೆ ನೋಡ್ಲೇಬೇಕು, ಅಷ್ಟು ದೊಡ್ಡ ಹುಲುಗಾವಲುಗಳಿದಾವ, ಅಷ್ಟೊಂದು ನೀರಿನ ಮಡುಗಳಿದಾವ ಅಂತೇಳಿ ಅವರೆಲ್ಲ ನೋಡುವಂಥ ಸ್ಥಿತಿಗಳೆಲ್ಲ ಇದಾವೆ. ಹಾಗಾಗಿ ದಯಮಾಡಿ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ಇವತ್ತು ಶಿರಾ ತಾಲೂಕು ಜನಪದ ಲೋಕಕ್ಕೆ ಒಂದು ದೊಡ್ಡ ಮಹಾಕಾವ್ಯವನ್ನು ಕೊಟ್ಟಂತ ಒಂದು ತಾಲೂಕು. ಇವತ್ತು ಅದು ಎಷ್ಟು ಮುಖ್ಯ ಚರ್ಚೆ ಆಗ್ತಿದೆ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಚರ್ಚೆ ಆಗ್ತಿದೆ, ಫಾರಿನ್ ಯೂನಿವರ್ಸಿಟಿಗಳಲ್ಲೆಲ್ಲ ಚರ್ಚೆ ಆಗ್ತಿದೆ, ಅಲ್ಲೆಲ್ಲ ನಾಟಕಗಳು ರೂಪಿಸ್ತಾ ಇದ್ದಾರೆ, ಅಲ್ಲೆಲ್ಲ ಚಿಂತನೆಗಳೆಲ್ಲ ಆಗ್ತಾ ಇದ್ದಾವೆ. ಆ ಇಂಥ ಸಂದರ್ಭದಲ್ಲಿ ನಾವುಗಳು ಇದಕ್ಕೊಂದಿಷ್ಟು ಹೆಚ್ಚು ಮಹತ್ವವನ್ನು ಕೊಟ್ಟು ಜುಂಜಪ್ಪ ಎಲ್ಲರೂ ಜುಂಜಪ್ಪ ಆಗಲಿಕ್ಕೆ ನಾವು ಕಳೂರಳ್ಳಿಯಿಂದ ನಾವು ಅಖಂಡ ಭಾರತದಾದ್ಯಂತ ವಿಶ್ವದಾದ್ಯಂತ ಓಡಾಡಿಸುವಂಥ ಜುಂಜಪ್ಪನ ಚಿಂತನೆಗಳೆಲ್ಲ ಕಡೆಗೂ ಪಸರಿಸಲಿ ಅಂತ ಹೇಳ್ತಾ ನಿಮ್ಮೆಲ್ಲ ಸಹಕಾರವನ್ನು ಬಯಸ್ತೇನೆ. ನಮಸ್ಕಾರ.
ಕರಿಯಣ್ಣಯ್ಯ ಭಾರಿ ಜುಂಜಪ್ಪನ ಬಗ್ಗೆ ಇಂಟ್ರೆಸ್ಟ್ ಆಗಿ ಅವರು ಇದು ಮಾಡಿದ್ರು. ನನ್ನ ಸ್ನೇಹಿತನಾದಂಥ ಮಂಜುನಾಥ ನಮ್ಮನ್ನೆಲ್ಲ ಕಟ್ಕೊಂಡು ಇಲ್ಲಿ ಏಳೆಂಟು ವರ್ಷದಿಂದಲೂ ಎಲ್ಲ ಶ್ರಮ ಮಾಡ್ಕೊಂಡು ಓಡಾಡ್ಕೊಂಡು ಭಾರಿ ಶ್ರಮೆಯಿಂದಲೂ ಇಲ್ಲೊಂದು ಸಾಂಸ್ಕೃತಿಕ ಎತ್ಕೋಬೇಕು, ಕಲ್ಚರಲ್ ನಾಟಕ ನಡಿಬೇಕು, ನಮ್ಮ ಭಾಗದಾಗ ಹುಡುಗರು ಮಕ್ಕಳು ಇಂಪ್ರೂವ್ ಆಗ್ಬೇಕು. ಇವತ್ತು ಗ್ರಾಮದಲ್ಲಿ ಇಂಪ್ರೂವ್ ಅಂತ ಊರಾಗ ಇಪ್ಪತ್ತರ ಹದಿನೆರಡು ಅಂದ್ರೆ ಇಪ್ಪತ್ತು ಹುಡುಗರು ಅಲ್ಲಿ ಸೇವೆ ವಿದ್ಯಾಭ್ಯಾಸ ಮುಂದುವರೆದ ಆ ಜುಂಜಪ್ಪನ ಕಥೆ ನೋಡ್ಕೊಂಡು, ಇದು ಮಂಜಣ್ಣನ ಒಡನಾಟ ನೋಡ್ಕೊಂಡು. ಹಂಗಾಗಿ ನಾವು ಇದು ಒಳ್ಳೆ ಸಾಂಸ್ಕೃತಿಕ ಇದಕ್ಕೆ ಯಾರೂ ಅಡ್ಡಿಪಡಿಸ್ದಂಗೆ ಎಲ್ಲ ಜನರು ಇದೊಂದು ಸಾಂಸ್ಕೃತಿಕ ಒಳ್ಳೆ ನಡಿಬೇಕು. ಒಂದು ಬೆಂಗಳೂರಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ನಡಿಬೇಕು. ಮಂಜಣ್ಣಗೆ ಒಳ್ಳೆ ಸಹಾಯ ಕೊಡ್ಬೇಕು, ಕರಿಯಣ್ಣರು ಒಳ್ಳೆ ಇದನ್ನ ಸಪೋರ್ಟ್ ಮಾಡ್ಬೇಕು. ಮನೋಭಾವ ಇಟ್ಕೊಂಡು ಎಲ್ಲ ಮಾಧ್ಯಮದವರು ಮನೋಭಾವ ಇಟ್ಕೊಂಡು, ಎಲ್ಲ ಜನನೂ ಮನೋಭಾವ ಇಟ್ಕೊಂಡು, ಎಲ್ಲ ಜನಾಂಗನೂ ಮನೋಭಾವ ಇಟ್ಕೊಂಡು ಈ ಕೆಲಸನ ಎದ್ದೂರೇ ಮಾಡ್ಕೊಡೋಕು ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ನಾನೊಂದು ಮಾತು ಹೇಳ್ತೀನಿ ಕೇಳಿ, ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. ಮೂರು ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.